ಪೌರ ಕಾರ್ಮಿಕರ ಸೇವೆಯನ್ನು ಎಲ್ಲರೂ ಗೌರವಿಸಬೇಕು: ನಾರಾಯಣ ಸ್ವಾಮಿ. ಗುಡಿಬಂಡೆ ಪಟ್ಟಣದಲ್ಲಿ ಸ್ವಚ್ಛತೆ ಕಾಪಾಡುವುದರ ಮೂಲಕ ಜನರ ಆರೋಗ್ಯವನ್ನು ರಕ್ಷಣೆ ಮಾಡುವ ಕೆಲಸದಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡ ಪೌರ ಕಾರ್ಮಿಕರನ್ನು ಎಲ್ಲರೂ ಗೌರವಿಸಬೇಕು, ಜೊತೆಗೆ ಅವರ ಸೇವೆಯನ್ನು ಸಹ ಸ್ಮರಿಸಬೇಕೆಂದು ಸಫಾಯಿ ಕರ್ಮಚಾರಿ ಸಮಿತಿ ಸದಸ್ಯ ಜೀವಿಕಾ ನಾರಾಯಣ ಸ್ವಾಮಿ ತಿಳಿಸಿದರು. ಗುಡಿಬಂಡೆ ಪಟ್ಟಣದ ಪಂಚಾಯಿತಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ನಿವೃತ್ತಿಯಾದ ಪೌರ ಕಾರ್ಮಿಕರು ಹಾಗೂ ಸಿಬ್ಬಂದಿಯ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಪ್ರತಿನಿತ್ಯ ಪಟ್ಟಣವನ್ನು ಸ್ವಚ್ಛವಾಗಿಡುವಲ್ಲಿ ಪೌರ ಕಾರ್ಮಿಕರ ಪಾತ್ರ ಅಪಾರವಾದದ್ದು. ಅವರು ಮಾಡುವಂತಹ ಸೇವೆ ಎಲ್ಲದಕ್ಕಿಂತ ಮಿಗಿಲಾದದ್ದು. ರಸ್ತೆಯಲ್ಲಿ ಒಂದು ನಾಯಿ ಸತ್ತು ಬಿದ್ದಿದ್ದರೆ ಯಾರೂ ಸಹ ಅದನ್ನು ಮುಟ್ಟಲು ಸಹ ಹೋಗುವುದಿಲ್ಲ. ಆದರೆ ಪೌರ ಕಾರ್ಮಿಕರು ಯಾವುದೇ ಭಯವಿಲ್ಲದೆ ಅಥವಾ ಬೇಸರ ಪಡದೆ ಅದನ್ನು ಸ್ವಚ್ಛಗೊಳಿಸುತ್ತಾರೆ. ಅದೇ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತಹ ಪೌರ ಕಾರ್ಮಿಕರಿಗೆ ಸರ್ಕಾರದಿಂದ ಸರಿಯಾದ ಸೌಲಭ್ಯಗಳು ಸಿಗುತ್ತಿಲ್ಲ. ಇದೀಗ ನಿವೃತ್ತಿಯಾದವರಿಗೆ ಯಾವುದೇ ಸೌಲಭ್ಯ ಸಹ ಸಿಗುತ್ತಿಲ್ಲ. ಮುಂದೆಯಾದರೂ ಇತರ ಪೌರ ಕಾರ್ಮಿಕರಿಗಾದರೂ ಪಿಎಫ್, ಎಲ್ಐಸಿ ಸೇರಿದಂತೆ ಹಲವು ಸೌಲಭ್ಯಗಳನ್ನು ದೊರಕಿಸಿಕೊಡಲು ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮುಂದಾಗಬೇಕು. ಪೌರ ಕಾರ್ಮಿಕರಿಗೆ ಸುರಕ್ಷತಾ ಕಿಟ್ಗಳನ್ನು ಸಹ ನೀಡಬೇಕೆಂದರು. ಬಳಿಕ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಸಭಾಶೀರನ್ ಮಾತನಾಡಿ, ಪಟ್ಟಣ ಪಂಚಾಯತಿ ಕಚೇರಿಯ ಅಧೀನದಲ್ಲಿ ಕೆಲಸ ಮಾಡುವಂತಹ ಪೌರ ಕಾರ್ಮಿಕರಿಗೆ ಇಲಾಖೆಯಿಂದ ಸುರಕ್ಷಿತ ಕಿಟ್ಗಳನ್ನು ನೀಡಲಾಗಿದೆ. ಎರಡು ತಿಂಗಳಿಗೊಮ್ಮೆ ಅವರಿಗೆ ಆರೋಗ್ಯ ಪರೀಕ್ಷೆಯನ್ನು ಸಹ ಮಾಡಲಾಗಿಸುತ್ತದೆ. ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳು ದೊರಕಿಸಿಕೊಡಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಪೌರ ಕಾರ್ಮಿಕರಾಗಿ ಸೇವೆ ಸಲ್ಲಿಸಿದ ಪೌರ ಕಾರ್ಮಿಕರು ಹಾಗೂ ಸಿಬ್ಬಂದಿಯನ್ನು ಸನ್ಮಾನಿಸಲಾಯಿತು. ಈ ಸಮಯದಲ್ಲಿ ಪಟ್ಟಣ ಪಂಚಾಯತಿ ಅಧ್ಯಕ್ಷ ವಿಕಾಸ್, ಉಪಾಧ್ಯಕ್ಷ ಗಂಗರಾಜು, ಸದಸ್ಯರಾದ ವೀಣಾ, ರಾಜೇಶ್, ಅನುಷಾ, ನಗೀನಾ ತಾಜ್, ಬಶೀರಾ ಬಾಬು, ರಾಜೇಶ್, ಮಂಜುಳಾ, ಬಶೀರ್, ಅಂಬರೀಶ್, ಆದಿನಾರಾಯಣಪ್ಪ ಸೇರಿದಂತೆ ಹಲವರು ಹಾಜರಿದ್ದರು.
ಮಾಡಿದ್ದಾರೆ. ಶಾಂತಮ್ಮ ಅವ್ರ ಮನೆ ಮುಂದೆ ಒಂದು ಮಾರ್ಕ್ ಹಾಕಿದ್ರು ಯೆಲ್ಲೋ ಕಲರ್. ಅಲ್ವರು ನಮ್ದು ಪ್ರಾಪರ್ಟಿ. ಯೆಲ್ಲೋ ಕಲರ್ ಆದ್ಮೇಲೆ ಅಲ್ಲಿಂದ ಸುಮಾರು ನಾಲ್ಕು ಸೈಡ್ ಆ ಕಡೆ ಒಂದ್ ಮನೆ ಕಟ್ಬಿಟ್ಟಿದ್ದಾರೆ. ಈ ಕಡೆ ಚೆಕ್ ಬಂದಿ ನೋಡ್ರೆ ಈ ಕಡೆ ಇವ್ರು ಯಾರು ಗೊತ್ತಿಲ್ಲ, ಮುಂದೆ ಯಾರು ಗೊತ್ತಿಲ್ಲ, ಹಿಂದೆ ಮಾತ್ರ ರಸ್ತೆ ಇದೆ. ಇವ್ರು ಮಾತ್ರ ಅನ್ಕೊಳ್ಳಿ. ಅದ್ರ ಪಕ್ಕದಲ್ಲೇ ಇನ್ನೊಂದ್ ಸೈಡ್ ನಮ್ದು ಅದೇ ಅಂತಾರೆ. ಅವ್ರು ಇನ್ನೊಬ್ರು ಕೇಳಿದ್ರೆ ಅವ್ರು ನಮ್ದು ಅಂತಾರೆ.
ಮನೆ ಮಾಡ್ಕೊಟ್ಟಿರೋದು ಇಪ್ಪತ್ತೈದು ವರ್ಷ ಆಗಿರೋದು.
ಇದು ಯಾವ್ದು ಅಂತಾನೆ. ಈಗ ಸರಿ, ಒಂದ್ ಮನೆ ಕಟ್ತಾ ಇದ್ದೀರಲ್ವಾ, ಅದಕ್ಕೆ ಏನಿದೆ, ಇನ್ನೊಂದು ಕಟ್ತಾ ಇದ್ದೀರಲ್ವಾ
ಚೀಫ್ ಆಫೀಸರ್ ಇಪ್ಪತ್ತೈದು ವರ್ಷ ಆಗಿದೆ.
ವಾರ್ಡ್ ಮಾಲಿ ಅಂತ.
ಮಾಜಿ ಅವ್ರದ್ದೇನಿದೆ?
ಬಟ್ ಅವ್ರ ಹತ್ರ ಏನೋ ಡಾಕ್ಯುಮೆಂಟ್
ಅವ್ರ ಹತ್ರ ಏನು ಡಾಕ್ಯುಮೆಂಟ್ ಇಲ್ಲ ಸರ್.
ಅವ್ರದ್ದೇನು ಏನು ಡಾಕ್ಯುಮೆಂಟ್ಸ್?
ಸರಿ, ಅವ್ರ ಹತ್ರ ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ಇವ್ರ ಹತ್ರ ಕರೆಕ್ಟ್ ಆಗಿರ್ಬೇಕಲ್ಲ. ಇವ್ರದ್ದು ಮತ್ತೆ ಚೀಫ್ ಆಫೀಸರ್ ಅಂತ ಹೇಳ್ತಾರೆ, ಇಲ್ಲಿ ನೋಡಿದ್ರೆ ಬೇರೆ.
ನೋಡಿ ಸರ್, ಈಗ
ಎಂ ಆರ್ ನೈನ್ಟೀನ್ ಇದೆ. ಎಂ ಆರ್ ನೈನ್ಟೀನ್ ಅಲ್ಲಿ
ಮೇಡಮ್, ನೀವು ಏನನ್ನ ಮೀಟಿಂಗ್
ಇದೆ.
ಇದೆ.
ಮಾಡ್ತೀರಾ? ನೀವು ಮಾಡಂಗಿದ್ರೆ ಮಾಡಿ.
ಕೊಡತಕ್ಕ ಕೊಡತಕ್ಕ ಆಗಲ್ಲ
ಸುಮ್ಮನೆ ಏನ್ ಕಲಿಸ್ತೀರಾ? ನಮ್ದೆಲ್ಲ ಹಾಳು ಮಾಡಕ್ಕೆ. ಅಲ್ಲ, ಇವಾಗ ಮೀಟಿಂಗ್ ಮಾಡ್ತಾ ಇದೀವಲ್ಲ, ಮತ್ತೆ ಮಾತಾಡಿದ್ರೆ ಆಗಲ್ವಾ?
ನೀವು ಮೀಟಿಂಗ್ ಅಲ್ಲಿ ಕುತ್ಕೊಳಕ್ ಆಗಿ ಪರ್ಮಿಷನ್ ಇಲ್ಲ.
ಅಲ್ಲ, ಮತ್ತೆ ಮಾತಾಡಿ, ಎಲ್ಲಾರು ಇರ್ತಾ ಇದ್ರಲ್ಲ ಅವಾಗ.
ಅವ್ರದ್ದು ಡಾಕ್ಯುಮೆಂಟ್ ಕರೆಕ್ಟ್ ಇದೆಯಾ ಮಾಡ್ಕೊಡಿ ಮೇಡಮ್.
ಮುನ್ಸಿಪಾಲಿಟಿ ಅದೇನೋ ಡಾಕ್ಯುಮೆಂಟ್ಸ್ ಇಲ್ಲ. ಡಾಕ್ಯುಮೆಂಟ್ಸ್ ಯಾರಿಗಿದ್ರೆ ನೋಡಿ ಮೇಡಮ್, ಅದರಲ್ಲೇನಿದೆ?
ಯಾವ ಡಾಕ್ಯುಮೆಂಟ್ ಮಾಡ್ಕೊಡಿ.
ಮಾಡಕ್ ಬರಲ್ಲ. ಹೆಂಗ್ ಬರ್ತದೆ? ನಮ್ ಮಾರ್ಕ್ ಹಾಕಿದ್ವಿ ಅಲ್ಲೇ, ನಮ್ದು ಇದಂತ ಜಾಗ ಸರ್ವೆ
ಡಾಕ್ಯುಮೆಂಟ್ ಕರೆಕ್ಟ್ ಇದೆ ಮಾಡ್ಕೊಡಿ.
ಗೌರ್ಮೆಂಟ್ ಪ್ರಾಪರ್ಟಿ కాలేజ్ సార్.
ಮಾಡ್ತೀವಿ.
ಅಲ್ಲ, ಏನನ್ನ ಇದ್ರೆ ಮಾಡಿ ಆಗುತ್ತೆ.
ಸರ್,
ಇವಾಗ
ಮೀಟಿಂಗ್ ಇರ್ತಾರೆ, ಸುಮ್ಮನೆ
ಗೌರ್ಮೆಂಟ್ ಪ್ರಾಪರ್ಟಿನ ಪ್ರೈವೇಟ್ ರೋಡ್, ಗೌರ್ಮೆಂಟ್
ಟೈಮ್ ಇಲ್ಲ.
ನಾನು ಪುರಶಿಕ್ಷಕರಿಂದ ಹೋಗಿದ್ದು.
ಪ್ರಾಪರ್ಟಿ ಹೆಂಗ್ చేయిస్తాడు ఏం సార్? ఈ ఆఫీస్ మీరు ఎట్లా చేయించారు
ಮಾಡಿ
ಮಾಡಿ.
ಅವರು ಡಾಕ್ಯುಮೆಂಟ್ ಇಲ್ಲ ಅಂದ್ರೆ
ಯಾವ್ದಿದ್ರೆ ಅವ್ರು ಮಾಡೋದಾಗುತ್ತೆ ಮತ್ತೆ.
ಅಲ್ಲ, ಅವ್ರ ಮೇಲೆ ಡಾಕ್ಯುಮೆಂಟ್ ಇಸ್ಕೊಂಡಿದ್ದಾರೆ, ನಾವು ಹೋಗ್ತೀವಿ.
ಒಂದಿನ ಎಲ್ಲ ಕೂತ್ಕೊಂಡು ಎಲ್ಲ ಸದಸ್ಯರು ಗ್ರೂಪ್ನಲ್ಲಿ ಹೋಗಿ ಅರ್ಜಿ ಮಾಡಿ ಹೇಳ್ತೀರಿ ಅಷ್ಟೇ.
ನೀವ್ ಹೇಳಿದ ತಕ್ಷಣ ತಹಸೀಲ್ದಾರ್ ಒಳ್ಳೆ ಒಳ್ಳೆ ಬಂದ್ಬಿಡ್ತಾರೆ. ನೀವು ಹಂಗಿದ್ದೀರಾ, ಆ ತಹಸೀಲ್ದಾರ್ ನಿಮ್ಗೆ ಹಂಗೆ ತಗೊಂಡೋಗ್ಬಿಡ್ತಾರೆ.
ಯಾವ ಸಭೆಯಲ್ಲಿ ನಾನು ಹೇಳಿದ್ರು, ಪೌರ ಕಾರ್ಮಿಕರಿಗೆ ನಾವು ದೇವ್ರು ನೋಡ್ದಂಗೆ ನೋಡ್ಬೇಕು. ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅವ್ರಿಗೆ ಇದು ಇದುವರೆಗೂ ನಮ್ಮ ಪಟ್ಟಣ ಪಂಚಾಯತಿಯಲ್ಲಿ ಯಾವ ಸದಸ್ಯರು ಯಾವ ಇದರಿಂದ ನಾವು ಯಾವುದೇ ಇದರಿಂದ ಕಿರುಕುಳ ಕೊಟ್ಟು ತೊಂದರೆ ಮಾಡಿರೋದು ಯಾವುದೂ ಇಲ್ಲ. ಎಲ್ಲ ಸದಸ್ಯರಾಗಿರ್ಬೋದು, ಎಲ್ಲ ಸದಸ್ಯರು ಇರ್ಬೋದು. ಇಲ್ಲಿ ಏನಾಗಿದೆ ಅಂದ್ರೆ, ಇದು ನಮ್ಮ ನಾರಾಯಣ ಸ್ವಾಮಿ ಹೇಳ್ದಂಗೆ ಅವ್ರದ್ದು ಎಲ್ ಐ ಸಿ ದುಡ್ಡು, ಪಿ ಎಫ್ ದುಡ್ಡು, ಅದು ನಮ್ ಗಮನಕ್ಕೆ ಸದ್ಯಕ್ಕೆ ಬಂದಿಲ್ಲ. ಅದು ಪಿ ಎಫ್ ಅಮೌಂಟ್ ಹಿಡಿ ಹಿಡಿಬೇಕಾಯ್ತು, ಹಿಡಿದಿಲ್ಲ. ಅದು ಬಹಳ ಎಫೆಕ್ಟ್ ಇದೆ. ಇವಾಗ ಸಂತೋಷ ಆಗ್ತಾ ಇತ್ತು ಸದ್ಯ ಅವ್ರಿಗೆ ರಿಟೈರ್ಡ್ ಆದಾಗ ಸ್ವಲ್ಪ ಹಣ ಬಂದ್ರೆ ಅವರಷ್ಟು ಸಂತೋಷ ಪಡೋರು ಯಾರಿಲ್ಲ. ಊರನ್ನೇ ಸ್ವಚ್ಛ ಸ್ವಚ್ಛತೆ ಮಾಡಿದಾಗ ಅವ್ರ ಮನೆ ಸ್ವಚ್ಛತೆ ಇಲ್ಲ. ಇವಾಗ ಎಲ್ಲಾರು ಸಂತೋಷ ಪಡ್ತಾ ಇದ್ದಾರೆ. ಏನಂತ, ಪೌರ ಕಾರ್ಮಿಕ ಮಕ್ಕಳಿಗೆ ಪೌರ ಕಾರ್ಮಿಕ ಕೆಲಸ ಮಾಡೋದು ಸಂತೋಷ, ನನ್ಗೆ ಸಂತೋಷನ, ನನಗೆ ಸ್ವಲ್ಪ ಬೇಸರ ಆಗ್ತಾ ಇದೆ. ದೆ- ಯಾಕೆಂದ್ರೆ ಪೌರ ಕಾರ್ಮಿಕ ನಮ್ಮ ಮಕ್ಕಳು ಪೌರ ಕಾರ್ಮಿಕ ಆಗ್ಬೇಕು ನಾವು. ಯಾಕೆ ಒಂದ್ ಡಾಕ್ಟರ್ ಆಗ್ಬಾರ್ದ, ಒಂದ್ ಇಂಜಿನಿಯರ್ ಆಗ್ಬಾರ್ದ, ಒಂದ್ I A S ಆಗ್ಬಾರ್ದ? ಯಾಕೆ ಆಗ್ಬಾರ್ದು? ನಾವೆಲ್ಲ ಸತ್ಯ ಓದಿಲ್ಲ, ಸಂತೋಷ ಕೊಡೋಣ, ಅದ್ರ ಬಗ್ಗೆ ಅಲ್ಲ. ಮುಂದಿನ ಮುಂದಿನ ಪೀಳಿಗೆಗೆ, ಅವ್ರ ಮಕ್ಕಳಿಗೆ ಅವ್ರಿಗೆ ಹೇಳಕ್ ಹೇಳ್ತೀನಿ, ದಯವಿಟ್ಟು ಅವರು ಈ ಕೆಲ್ಸಕ್ಕೆ ಬರೋದ್ ಬೇಡ. ಬೇರೆಯವ್ರು ಇಲ್ದೇ ಅವ್ರು ಇರ್ಲಿ, ಅವ್ರು ಸ್ವಲ್ಪ ಚೆನ್ನಾಗಿ ಓದಿಸಿ, ಚೆನ್ನಾಗಿ ಕೆಲಸ ಕೊಟ್ಟು ಮಾಡಿ ಅಂತ ಹೇಳಿ ಆ ಪಿ ಎಫ್ ಬಗ್ಗೆ ಅದ್ರ ಬಗ್ಗೆ ಗಮನ ಕೊಟ್ಟು.